ನೀವು ಡೇ ಒನ್ನಿಂದ ಪಾಸಿಟಿವ್ ಇದ್ದೀವಿ ಯಾಕಂದ್ರೆ ಭಾಳಷ್ಟು ಹಲವಾರು ಕಾರಣಗಳಿದೆ ಅವರು ರಾಜಕಾರಣ ಗೆಲ್ಬೇಕಂದ್ರೆ ಒಂದೇ ಕಾರಣ ಅಲ್ಲ ಒಂದು ಮೋದಿಯವರ ಆ್ಯಂಟಿ ಇನ್ಕಂಬ್ರೆನ್ಸಿ ಪ್ರಾರಂಭ ಆಗಿದೆ ಯಾವುದೇ ರೀತಿಯಂತ ಬಡವರಿಗೆ ಅನುಕೂಲ ಆಗ್ತಕ್ಕಂಥ ಆಗಿಲ್ಲ ನಮ್ದು ಐದು ಗ್ಯಾರಂಟಿಗಳು ಮನೆ ಮನೆಗೆ ಮುಟ್ಟಿದೆ ಜನ ಅರ್ಥ ಮಾಡ್ಕೊಳ್ತಾ ಇದ್ದಾರೆ ಆದರೂ ಅವರು ಎಷ್ಟು ಸುಳ್ಳನ್ನು ಹೇಳಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಅದು ಮಾಡ್ತಾನೆ ಇರ್ತಾರೆ ಅದೇನು ಹೊಸದಲ್ಲ ಬಟ್ ಆದರೂ ನನಗೆ ನಂಬಿಕೆ ಇದೆ ಖಂಡಿತವಾಗ್ಲೂ ಈ ಬಾರಿ ಜನರು ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸ್ತಾರೆ ಅಂತ ನನಗೆ ಸಂಪೂರ್ಣವಾದ ನಂಬಿಕೆ ಇದೆ ಅದು ವಿಶೇಷವಾಗಿ ಧಾರವಾಡ ಜಿಲ್ಲೆ ಕೂಡ ಈ ಬಾರಿ ಕಾಂಗ್ರೆಸ್ ಇಲ್ಲಿ ಬಾವುಟ ಹಾರಲಿಕ್ಕೆ ಸಾಧ್ಯತೆ ಇದೆ ಅಂತ ನಾನು ಭಾವಿಸ್ತಾ ಇದ್ದೇನೆ ಇಲ್ಲ ಟಾಸ್ಕ್ ನಾನಂತಲ್ಲ ಎಲ್ಲ ಜಿಲ್ಲಾ ಉಸ್ತುವಾರಿಗಳು ನಾವು ಒಂದು ಮುತುವರ್ಜಿ ವಹಿಸ್ತೀವಿ ನಾವು ಹೊರ್ತು ನಮ್ಮದೇ ಅಂತಾರಲ್ಲ ಎಲ್ಲರೂ ಎಲ್ಲರನ್ನ ಕಲೆಕ್ಟಿವ್ ಅಲ್ಲ ಪೊಲಿಟಿಕ್ಸ್ ಅಂದ ಮೇಲೆ ಪಾರ್ಲಿಮೆಂಟ್ ಎಲೆಕ್ಷನ್ ಯಾರು ಒಬ್ಬರು ನೇತೃತ್ವದಲ್ಲಿ ನಡೆಯಕ್ಕಾಗೋದಿಲ್ಲ ಎಲ್ಲರೂ ಎಲ್ಲ ಪಕ್ಷದ ಎಲ್ಲ ಸಮಾಜದ ಮುಖಂಡರುಗಳು ನಾವು ಜೊತೆಗೆ ತೊಗೊಂಡು ಹೋಗಿ ಚುನಾವಣೆ ಮಾಡಬೇಕಾಗತ್ತೆ ಸೊ ಎಸ್ ಐ ಮೇಡ್ ಬಿ ಲೀಡಿಂಗ್ ಇಟ್ ಬಟ್ ಇಟ್ಸ್ ವಿತೌಟ್ ಐ ಐಮ್ ಝೀರೋ ವಿತೌಟ್ ಆಲ್ ದರ್ ಲೀಡರ್ಸ್ ವಿತೌಟ್ ಆಲ್ ಅವರ್ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರೆಲ್ಲಾರು ನಾನು ಝೀರೋ ಇದ್ದೀನಿ ಸೊ ಎಲ್ಲರನ್ನ ತೊಗೊಂಡು ಹೋಗ್ತಕ್ಕಂಥದ್ದು ನಮ್ಮ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತ ಅದರಲ್ಲಿ ನನ್ನ ನಂಬಿಕೆ ಇದೆ ನೋಡಿ ಅದೇ ದಿಂಗಲೇಶ್ವರ ಸ್ವಾಮಿಯವರು ಭಾಳ ಪ್ರಭಾವಿ ನಾನು ಹೇಳ್ತಾ ನನಗೆ ಅವರು ಇವಾಗೆಲ್ಲ ಎರಡು ಸಾವಿರದ ಆರನೇ ಇಸ್ವಿ ಎಂಟನೇ ಇಸ್ಯಾದ ಪರಿಚಯ ನನಗೆ ಆಮೇಲೆ ಎ ಗ್ರೇಟೆಸ್ಟ್ ಅಡ್ಮೈರ್ ಆ್ಯಂಡ್ ಅ ಫ್ಯಾನ್ ಆಫ್ ಏಮ್ ಅವ್ರ ಮಾತಿನಲ್ಲಿ ಒಂದು ಗಂಭೀರತೆ ಇದೆ ಅವರು ಬರೀ ಇದೊಂದು ಈ ಚುನಾವಣೆ ಇಶ್ಯೂಕ್ ಮಾತನಾಡ್ತಿಲ್ಲ ಅವ್ರು ಯಾವಾಗಲೂ ಮಾತನಾಡ್ತಾರೆ ಒಂದು ಹತ್ತು ಸಾವಿರ ಜನ ಸಹಜವಾಗಿ ಸೇರ್ತಾರೆ ಅವರು ಅವ್ರ ಫಿಲಾಸಫಿಕಲ್ ಭಾಷಣ ಆಗಿರಲಿ ಅವ್ರು ಏನೋ ಜನಕ್ಕೆ ಸಮಾಜಕ್ಕೆ ಮೆಸೇಜ್ ಕೊಡ್ತಾರೆ ಅದನ್ನು ನಾವು ಅಳಿಗೋಕ್ಕೆ ಸಾಧ್ಯನೇ ಇಲ್ಲ ಎಸ್ ಗಾಟ್ ಇಸ್ ಓನ್ ವಾಸ್ಟ್ ಫ್ಯಾನ್ ಫಾಲೋಯಿಂಗ್ ದಮೆಟ್ರಲ್ ಆಫ್ ಕಾಸ್ಟ್ ಕ್ರಿಯೆಡ್ ರಿಲಿಜನ್ ಅವರು ದಿಂಗಾಲೇಶ್ವರ ಸ್ವಾಮೀಜಿ ಅಂದರೆ ಕೇವಲ ಲಿಂಗಾಯತದ ನೀವು ಕನ್ಸಿಡರ್ ಮಾಡೋಕ್ಕೆ ಹೋಗ್ಬೇಡ್ರಿ ಅವ್ರದೆಲ್ಲ ಸಮಾಜ ಮೇಲೆ ಅವ್ರಿಗೆ ಇನ್ಫ್ಲಯೆನ್ಸ್ ಇದೆ ಬಟ್ ಅವರಿಷ್ಟು ಬಹಿರಂಗವಾಗಿ ಬಂದು ಹೇಳ್ತಾ ಇದ್ದಾರೆ ಅವ್ರು ನಾವು ಅವ್ರು ತೊಡ್ಕೊಳ್ತಾ ಇದ್ದಾರೆ ನಮ್ಮ ಸಿಂಪತಿ ಇದೆ ಅವರಿಗೆ ವಿ ಯುನೋ ವಿ ಫೀಲ್ ವಾಟ್ ಈಸ್ ಸೇಸ್ ಬಟ್ ಅವ್ರು ಏನು ನಿರ್ಣಯ ತೋಳ್ತಾರೆ ಅದು ನಾವು ನೋಡಬೇಕು ಬಿಕಾಸ್ ಇಟ್ಸ್ ಟು ಹಿಮ್ ಬಟ್ ಏನೋ ಈ ಈ ಥರ ಬಂದು ಮಾತನಾಡ್ತಾ ಇದ್ದಾರೆ ಪಬ್ಲಿಕ್ಲಿ ಎಲ್ಲ ಸ್ವಾಮೀಜಿಗಳು ಮಾತು ಮಾತನಾಡ್ತಿದ್ದಾರೆ ಅಂತಂದರೆ ಬಿ ಜೆ ಪಿ ಅರ್ಥ ಮಾಡ್ಕೋಬೇಕು ಅಂತ ನನ್ನ ಭಾವನೆ ಎರಡನೇದು ಇದು ಬಿ ಜೆ ಪಿಗಿಂತ ಜಾಸ್ತಿ ಇದು ಇದು ಒಂದು ನೌನ ಎಲ್ಲ ಸ್ವಾಮೀಜಿಗಳು ತೋಡ್ಕಂದ್ರೆ ನನ್ನ ಅಭಿಪ್ರಾಯ ಯಾರಿಗೆ ಎಫೆಕ್ಟ್ ಅಂತೂ ಆಗುತ್ತೆ ಯಾಕಂದರೆ ಇಂಥವ್ರಿಗೆ ಎಫೆಕ್ಟ್ ಆಗುತ್ತಂತಲ್ಲ ಸ್ವಾಮೀಜಿ ನಿಂತ್ಕೊಂಡಾಗ ಬಿ ಜೆ ಪಿಯೂ ಫಾಲೋವರ್ಸ್ ಇದ್ದಾರೆ ಕಾಂಗ್ರೆಸ್ಸು ಫಾಲೋವರ್ಸ್ ಇದ್ದಾರೆ ಏನು ಸ್ವಾಮೀಜಿಯವರು ಬೇರೆ ಬಿಲೀಜಿಗೆ ಫಾಲೋವರ್ಸ್ ಇದ್ದಾರೆ ಆ ಥರ ನಿಮ್ಮದು ವಿಶ್ಲಷಣೆ ಮಾಡೋದು ಕೂಡ ತಪ್ಪಿದೆ ಯಾಕಂದರೆ ಇ ಯಾಸ್ ಗಾಟ್ ಅಕ್ರಾಸ್ ದ ಕಾಸ್ಟ್ ಕ್ರೀಡ್ ರಿಲಿಜನ್ ಯಾಕಂದರೆ ಅವರು ಅವರು ಮಠನೇ ಇರೋದು ಸೆಕ್ಯುಲರ್ ಮಠ ಇದೆ ಹಾಗಾಗಿ ಎಲ್ಲರೂ ಅವ್ರನ್ನ ಬಿಲೀವ್ ಮಾಡ್ತಾರೆ ಇದ್ರಾಗೆ ಇಮೆಟ್ರಲ್ ಆಫ್ ಹಿಂದೂ ಮುಸ್ಲಿಂ ಲಿಂಗಾಯತ್ ಸಿಖ್ ಎಲ್ಲರೂ ಅವ್ರನ್ನ ಫಾಲೋ ಮಾಡ್ತಾರೆ ಅದು ತುಂಬಾ ನೋ ಇ ಯಸ್ ಗಾಟ್ ವಾಸ್ಟ್ ಫ್ಯಾನ್ ಫಾಲೋಯಿಂಗ್ ಇದೆ ವಿಟ್ ವೇಟ್ ಆ್ಯಂಡ್ ವಾಚ್ ಅಕೀವ್ ಆಗಿ ಅವರು ನಿರ್ಣಯ ತೊಗೊಂಡಿದ್ದಾರೆ ನಮಗೊಂದು ಪಕ್ಷ ಇದೆ ಖಂಡಿತವಾಗ್ಲೂ ಅವ್ರು ಯಾವುದೇ ರೀತಿಯಿಂದ ಆಶೀರ್ವಾದ ಮಾಡೋದು ನಮಗೆ ಅನುಕೂಲ ಆಗುತ್ತೆ ಬಟ್ ಐ ಡೋಂಟ್ ನೋ ಇದು ಅವ್ರು ಕಂಟೆಸ್ಟ್ ಮಾಡ್ತಾರೋ ನಿಮಗೆ ಗೊತ್ತಿಲ್ಲ ಯಾರು ಎಲ್ಲಿಗೆ ಓಕೆ ಅಲ್ಲ ಬರ್ತಾರೆ ಎಲ್ಲ ನಮ್ಮ ನ್ಯಾಷನಲ್ ಲೀಡರ್ಸ್ಗಳು ಖಂಡಿತವಾಗಿ ಬರ್ತಾರೆ ಇನ್ನೂ ಡೇಟ್ ಫಿಕ್ಸ್ ಆಗಿಲ್ಲ ಖಂಡಿತವಾಗಿ ಬರ್ತಾರೆ ಮೋಸ್ಟ್ಲಿ ನಮಗಿರ್ತಕ್ಕಂಥದ್ದು ವಿನೋದ ಸೂಟಿಯವರು ಅವ್ರದ್ದು ಅವರು ನಾನು ಕೇಳಿದ ಮಾತಾಡೋದು ಹದಿನೆಂಟನೇ ತಾರೀಕು ಮೋಸ್ಟ್ಲಿ ನಾಮಿನೇಷನ್ ಮಾಡೋದು ಅಂತ ಅವ್ರು ಹೇಳಿದ್ದಾರೆ ಬಟ್ ದೇರ್ ಮೇಡ್ ಬಿ ಸಮ್ ಚೇಂಜಸ್ ಬಟ್ ಮೋರ್ ಹದಿನೆಂಟನೇ ತಾರೀಕು ಮೋಸ್ಟ್ಲಿ ನಾಮಿನೇಷನ್ ಮಾಡ್ತಿದ್ದೀನಿ ನಿಮ್ಮ ನ್ಯೂಸ್ ಕನ್ನಡ ಈಗ ವಾಟ್ಸ್ಆಪ್ ನಲ್ಲಿಯೂ ಲಭ್ಯ ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿ ನಮ್ಮ ಚಾನೆಲ್ ಅನ್ನು ಫಾಲೋ ಮಾಡಿ ನೋಟಿಫಿಕೇಶನ್ ಆನ್ ಮಾಡಿ